Agni, forever on fire.
ಇಂದು ಜೈಲಿನಿಂದ ರಿಲೀಸ್ ಆಗಲ್ವಾ ಆರೋಪಿ ಪವಿತ್ರ ಗೌಡ ಅಂತ ಕೇಸ್ನಲ್ಲಿ A1 ಆರೋಪಿ ಪವಿತ್ರ ಗೌಡ. ಇನ್ನು ಪರಪ್ಪನ ಅಗ್ರಹಾರ ಜೈಲು ತಲುಪದ ಜಾಮೀನು ಪ್ರತಿ ಹೈಕೋರ್ಟ್ ಜಾಮೀನು ಆದೇಶದ ಸರ್ಟಿಫೈಡ್ ಕಾಪಿ ಸಿಕ್ಕ ಬಳಿಕಾನೇ ಜಾಮೀನು ಸಿಗೋದು ಅಥವಾ ರಿಲೀಸ್ ಆಗೋದು. ಸೆಷನ್ಸ್ ಕೋರ್ಟ್ನಲ್ಲಿ ಶ್ಯೂರಿಟಿ ಪೂರೈಕೆ ಬಳಿಕ ರಿಲೀಸ್ ಆಗ್ತಾರೆ. ಹೀಗಾಗಿ ಇನ್ನೂ ಕೂಡ ಆದೇಶ ಪ್ರತಿ ಪರಪ್ಪನ ಅಗ್ರಹಾರ ಜೈಲು ತಲುಪಿಲ್ಲ. ಜೂನ್ 11ರಂದು ಬಂಧಿತಳಾಗಿರೋದು, ಜೂನ್ 20ರಂದು ಜೈಲು ಸೇರಿದ್ದು ನಟಿ ಅಥವಾ ಈ ಕೇಸ್ನಲ್ಲಿ A1 ಆರೋಪಿ ಆಗಿರುವಂತಹ ಪವಿತ್ರ ಗೌಡ. ಆದ್ರೆ ಜಾಮೀನಿನ ಪ್ರತಿ ಇನ್ನೂ ಕೂಡ ಪರಪ್ಪನ ಅಗ್ರಹಾರವನ್ನ ಸೇರಿಲ್ಲ. ಮೊನ್ನೆ ಅಲ್ಲು ಅರ್ಜುನ್ ಅವರ ಕೇಸ್ನಲ್ಲೂ ಕೂಡ ಇದೇ ಆಗಿದ್ದು, ರಾತ್ರಿ ಇಡೀ ಅವರು ಜೈಲಿನಲ್ಲಿ ಇರೋದಕ್ಕೆ ಕಾರಣ ಜಾಮೀನಿನ ಪ್ರತಿ ಕೋರ್ಟ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಆಗಿಲ್ಲ ಅನ್ನುವಂಥ ಒಂದು ಕಾರಣಕ್ಕೆ. ಹಾಗಾಗಿ ಜಾಮೀನು ಪ್ರತಿ ಜೈಲ್ ತಲುಪೋದು ಬಹಳ ಪ್ರಮುಖವಾಗುತ್ತೆ. ಆದ್ರೆ ಇನ್ನೂ ಕೂಡ ಸೆಷನ್ಸ್ ಕೋರ್ಟ್ನಲ್ಲಿ ಕೊಟ್ಟಿರುವಂತಹ ಈ ಜಾಮೀನಿನ ಪ್ರತಿ ಏನಿದೆ ಆ ಪ್ರತಿ ಇನ್ನು ಪರಪ್ಪನ ಅಗ್ರಹಾರವನ್ನ ಸೇರಿಲ್ಲ ಅಥವಾ ತಲುಪಿಲ್ಲ. ಹೀಗಾಗಿ ಪವಿತ್ರ ಗೌಡ ಇವತ್ತು ಕೂಡ ರಿಲೀಸ್ ಆಗಲ್ವಾ ಹಾಗಾದ್ರೆ ಅಂತ. ಮೊನ್ನೆನೇ ಬೇಲ್ ಸಿಕ್ಕಿತ್ತು, ರೆಗ್ಯುಲರ್ ಬೇಲ್. ಆದ್ರೆ ಒಂದಷ್ಟು ಪ್ರೊಸೀಜರ್ಸ್ ಇರ್ತಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಿಂದ ಆದೇಶ ಬಂದಿರುತ್ತೆ, ಆ ಆದೇಶದ ಪ್ರತಿ ಜೈಲನ್ನ ತಲುಪಬೇಕಾಗಿರುತ್ತೆ. ಈಗಾಗಲೇ 7 ಜನ ಆರೋಪಿಗಳಿಗೆ ಏನು ಜಾಮೀನು ಸಿಕ್ಕಿದೆ, 7 ಜನ ಆರೋಪಿಗಳಿಗೂ ಅಷ್ಟೇನೆ ಈ ಆದೇಶದ ಪ್ರತಿಗಳು ಅವ್ರು ಯಾವ್ಯಾವ ಜೈಲಿನಲ್ಲಿದ್ದಾರೆ, ಶಿವಮೊಗ್ಗ ಇರ್ಬೋದು, ಕಲಬುರ್ಗಿ ಇರ್ಬೋದು, ಹೀಗೆ ಬೇರೆ ಬೇರೆ ಜೈಲಲ್ಲಿದ್ದಾರೆ, ಬೆಳಗಾವಿ ಸೇರಿದಂತೆ ವಿವಿಧ ಕಾರಾಗೃಹಗಳಲ್ಲಿ. ಅವರ ಕಾರಾಗೃಹಕ್ಕೆ ಅವರ ಜಾಮೀನಿನ ಪ್ರತಿ ತಲುಪಬೇಕು, ಅಲ್ಲಿವರೆಗೂ ಕೂಡ ಅವ್ರು ಜೈಲಲ್ಲೇ ಇರಬೇಕು, ಪ್ರೊಸೀಜರ್ಸ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಬೇಕು, ಅದಾದ್ಮೇಲೆ ರಿಲೀಸ್ ಆಗೋದು. ಆದ್ರೆ ಆರೋಪಿ ಪವಿತ್ರ ಗೌಡ ಇರುವಂತಹ ಪರಪ್ಪನ ಅಗ್ರಹಾರಕ್ಕೆ ಇನ್ನೂ ಜಾಮೀನಿನ ಪ್ರತಿಯೇ ತಲುಪಿಲ್ಲ. ಹೀಗಾಗಿ ಕೋರ್ಟ್ನಿಂದ ಬಂದಿರುವಂತಹ ಜಾಮೀನು ಪ್ರತಿ ಜೈಲು ಅಥವಾ ಪರಪ್ಪನ ಅಗ್ರಹಾರ ತಲುಪೋವರೆಗೂ ಆ ಆದೇಶದ ಸರ್ಟಿಫೈಡ್ ಆಗಿರುವಂಥ ಕಾಪಿ ಏನಿದೆ ಅದು ಸಿಗೋವರೆಗೂ ಕೂಡ ಜೈಲಲ್ಲೇ ಇರಬೇಕಾಗುತ್ತೆ. ಇವತ್ತಾದ್ರೂ ರಿಲೀಸ್ ಆಗ್ತೀನಿ ಅನ್ನುವಂಥ ಖುಷಿಯಲ್ಲಿದ್ದಂಥ ಪವಿತ್ರ ಗೌಡಗೆ ಇವತ್ತು ರಿಲೀಸ್ ಆಗದೆ ಏನಾದರೂ ಶಾಕ್ ಎದುರಾಗುತ್ತಾ ಅಂತ. ಈಗಾಗಲೇ 7 ಜನರಿಗೆ ಈ ರೆಗ್ಯುಲರ್ ಬೇಲ್ ಸಿಕ್ಕಿರುವಂಥದ್ದು. ಇವ್ರಿಗೆ ಬೇಲ್ ಸಿಕ್ತು ಅನ್ನುವಂಥ ಕಾರಣಕ್ಕೆ ಇನ್ನಿತರ ಆರೋಪಿಗಳು ಕೂಡ ಬೇಲ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ. ಆ ಪೈಕಿ nandish ಕೂಡ ಹೌದು. ಈಗ ಪವಿತ್ರ ಗೌಡ ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A1 ಆರೋಪಿ ಪವಿತ್ರ ಗೌಡ.
ಪವಿತ್ರ ಗೌಡಗೆ ಒಂದು 2-3 ಸತಿ ಇದೇ ರೀತಿಯಾಗಾಯಿತು ಜಾಮೀನಿಗೆ ಸಂಬಂಧಪಟ್ಟಂತೆ. ಅವರು ಈ ಚಾರ್ಜ್ ಶೀಟ್ ಅಪ್ಲೈ ಮಾಡೋದಕ್ಕೂ ಮುಂಚೆನೆ ಜಾಮೀನಿಗೆ ಅವರ ಪರ ವಕೀಲರು ಅಪ್ಲೈ ಮಾಡ್ಕೊಂಡು ಬಿಟ್ಟಿದ್ರು. ಹಾಗಾಗಿ ಅದು ವಜಾ ಆಯಿತು. ಅದಾದ ಬಳಿಕ ಮತ್ತೆ ಅವರು ಅಪ್ಲೈ ಮಾಡಿಕೊಂಡ್ರು. ಅದು ಸಾಕಷ್ಟು ಬಾರಿ ವಾದ ಪ್ರತಿವಾದಗಳನ್ನು ಆಲಿಸಿದ ಬಳಿಕ ಕಾಯ್ದಿರಿಸಿ ಕಾಯ್ದಿರಿಸಿ ಅದಾದ ಬಳಿಕ ಈಗ ರೆಗ್ಯುಲರ್ ಬೇಲಿಗೆ ಅಪ್ಲೈ ಮಾಡಿಕೊಂಡ್ರು. ಸದ್ಯಕ್ಕೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಆದರೆ ಆ ಸಿಕ್ಕಿರುವಂಥ ಜಾಮೀನಿನ ಪ್ರತಿ ಏನಿದೆ, ಕೋರ್ಟ್ನಿಂದ ಬಂದಿರುವಂಥ ಜಾಮೀನಿನ ಪ್ರತಿ, ಅದು ಇನ್ನೂ ಕೂಡ ಪರಪ್ಪನ ಅಗ್ರಹಾರ ತಲುಪಿಲ್ಲ. ಇವತ್ತು darshan ಮ್ಯಾನೇಜರ್ ಕೂಡ ಜೈಲಿಂದ ರಿಲೀಸ್ ಆಗ್ತಾರೆ. Nagaraj, Darshan manager Nagaraj release ಆಗ್ತಾರೆ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ. ಕಲಬುರಗಿಯಲ್ಲಿರುವಂತಹ darshan ಮ್ಯಾನೇಜರ್ ನಾಗರಾಜ್ ಕಲಬುರಗಿ ಕಾರಾಗೃಹದಲ್ಲಿರೋದು. ಮತ್ತೊಂದು ಕಡೆ ಶಿವಮೊಗ್ಗ ಜೈಲಿನಲ್ಲಿರುವಂತಹ ಜಗದೀಶ್ ಲಕ್ಷ್ಮಣ್ ಇವರು ಕೂಡ ರಿಲೀಸ್. ಡಿಸೆಂಬರ್ 13ರಂದು darshan ಸೇರಿದಂತೆ 7 ಜನ ಆರೋಪಿಗಳಿಗೂ ಕೂಡ ಜಾಮೀನು ಸಿಕ್ಕಿದೆ. ಜೈಲಿನ ಪ್ರಕ್ರಿಯೆ ಪೂರ್ಣಗೊಳ್ಳದ ಹಿನ್ನೆಲೆ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಇವತ್ತು ಇವರೆಲ್ಲರೂ ಕೂಡ ಬಿಡುಗಡೆ ಆಗ್ತಾರೆ. ಇವತ್ತು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಬಿಡುಗಡೆ ಆಗ್ತಾರೆ. ಇವತ್ತು darshan ಮ್ಯಾನೇಜರ್ ನಾಗರಾಜ್, ಮ್ಯಾನೇಜರ್ ಅಂತ ಅಂದ್ರೆ ನೀವು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಫೋಟೋವನ್ನ ಗಮನಿಸಿದ್ರಿ, ರಾಜಾತಿಥ್ಯ ಸಿಕ್ಕಿದೆ ಅಂತ. darshan ಅವರ ಪಕ್ಕದಲ್ಲೇ ಕುಳಿತುಕೊಂಡಿದ್ರು ಅವರ ಮ್ಯಾನೇಜರ್ ನಾಗರಾಜ್. ಕಲಬುರಗಿ ಜೈಲಿನಲ್ಲಿರೋದು. ನಾಗರಾಜ್ಗೂ ಕೂಡ ಇವತ್ತೇ ಬಿಡುಗಡೆಯ ಭಾಗ್ಯ ಸಿಗುತ್ತೆ. ಮತ್ತೊಂದು ಕಡೆ ಶಿವಮೊಗ್ಗ ಜೈಲಿನಲ್ಲಿರೋದು ಜಗದೀಶ್, ಆತನಿಗೂ ಇವತ್ತೇ ಬಿಡುಗಡೆಯ ಭಾಗ್ಯ ಸಿಗ್ತಾ ಇರುವಂಥದ್ದು. ಬಟ್ ಪವಿತ್ರಾಗೆ ಮಾತ್ರ ಇವತ್ತು ಬಿಡುಗಡೆ ಆಗುತ್ತೋ ಇಲ್ವೋ ಅನ್ನೋದು ಡೌಟ್. ಇವತ್ತು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಇವರು ಬಿಡುಗಡೆ ಆಗ್ತಾರೆ. ಕಲಬುರಗಿ ಜೈಲಲ್ಲಿರುವಂಥ ನಾಗರಾಜು ಈ ಕೇಸ್ನಲ್ಲಿ ಆರೋಪಿ 11. ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಒಟ್ಟು 17 ಜನ ಆರೋಪಿಗಳು ಅರೆಸ್ಟ್ ಆಗಿತ್ತು. ಅದಾದ ಬಳಿಕ ಯಾರ್ಯಾರ ಪಾತ್ರ ಏನೇನಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆದ ನಂತರ ಕೆಲವರ ಬಿಡುಗಡೆ ಕೂಡ ಆಯಿತು. ಅವರು ಜಾಮೀನಿಗೆ ಏನು ಅಪ್ಲೈ ಮಾಡಿಕೊಂಡ್ರು ಆ ಸಂದರ್ಭದಲ್ಲಿ ಕೆಲವ್ರದ್ದು ಏನೂ ಪಾತ್ರ ಇಲ್ಲಪ್ಪ, ಏನೂ ಗೊತ್ತಿಲ್ಲ, ಬ್ಲ್ಯಾಂಕ್ ಆಗಿ ಕೇಸಲ್ಲಿ ತಗ್ಲಾಕೊಂಡಿದ್ದಾರೆ ಅನ್ನುವಂಥರ ರಿಲೀಸ್ ಆಯಿತು. ಅದಾದ ಬಳಿಕ ಕೆಲವರನ್ನ ಇವರೆಲ್ಲರೂ ಕೂಡ ಒಂದೇ ಜೈಲಿನಲ್ಲಿದ್ದರೆ ಒಟ್ಟಿಗೆ ಇರ್ತಾರೆ ಅಥವಾ darshan ಪರವಾಗಿ darshan ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟಂಥವರ ಮಧ್ಯೆ ಒಂದಷ್ಟು ಗಲಾಟೆಗಳಾಗುತ್ತೆ ಅನ್ನುವಂಥ ಕಾರಣಕ್ಕೆ ರಾಜ್ಯದ ಬೇರೆ ಬೇರೆ ಕಾರಾಗೃಹಗಳಿಗೆ ಇವರನ್ನ ಶಿಫ್ಟ್ ಮಾಡಲಾಯಿತು. ಶಿವಮೊಗ್ಗ ಇರ್ಬೋದು, ಕಲಬುರಗಿ ಇರ್ಬೋದು, ಬೆಳಗಾವಿ, ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಾರಾಗೃಹಗಳಿಗೆ ಶಿಫ್ಟ್ ಮಾಡಿದ್ರು. ಅದಾದ ಬಳಿಕ ಒಂದಷ್ಟು ಕಾಲದ ನಂತರ ಅವರ ಪರವಾಗಿರುವಂಥ ವಕೀಲರೇನಿದ್ದಾರೆ ಜಾಮೀನಿಗೆ ಅಪ್ಲೈ ಮಾಡಿಕೊಂಡ್ರು. ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆಯಿತು. ಸೆಷನ್ಸ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇದರಲ್ಲೆಲ್ಲ ವಿಚಾರಣೆ ಆದ ಬಳಿಕ ಸದ್ಯಕ್ಕೆ ಈಗ 7 ಜನ ಆರೋಪಿಗಳಿಗೂ ಕೂಡ ಡಿಸೆಂಬರ್ 13ನೇ ತಾರೀಕು ಈ ರೆಗ್ಯುಲರ್ ಬೇಲ್ ಏನಿದೆ ಅದು ಮಂಜೂರಾಗಿದೆ. ಆದರೆ ಕೆಲವೊಂದಷ್ಟು ಪ್ರೊಸೀಜರ್ ಇರ್ತಾವಲ್ಲ, ಶನಿವಾರ ಭಾನುವಾರ ರಜೆ ಆಯಿತು, ಆ ಸಂದರ್ಭದಲ್ಲಿ ಯಾವ ಪ್ರೊಸೀಜರ್ ಕೂಡ ಮಾಡೋದಕ್ಕಾಗಲ್ಲ. ಇವತ್ತು ಸೋಮವಾರ, ಇವತ್ತು ಬಿಡುಗಡೆ ಭಾಗ್ಯ ಇವ್ರಿಗೆ ಸಿಗ್ತಾ ಇರುವಂಥದ್ದು. ನಾಗರಾಜ್ ಅಂದ್ರೆ ಈ ಕೇಸ್ನಲ್ಲಿ darshan ಏನು ಸಿಕ್ಕಾಕೊಂಡ್ರಲ್ವಾ, ಈ ಕೇಸ್ನಲ್ಲಿ ಈ ನಾಗರಾಜು ಕೂಡ ಆರೋಪಿನೇ, ಅವರ ಮ್ಯಾನೇಜರ್ ಕೂಡ ಹೌದು. ಅವರ ಅಕ್ಕಪಕ್ಕನೇ ಕುಳಿತುಕೊಳ್ತಾ ಇದ್ರು. ಈ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇಬ್ರು ಕೂಡ ಒಟ್ಟಿಗೆ ಕೂತ್ಕೊಂಡಿದ್ರು. ಒಟ್ಟು 4 ಜನ ಕೂತ್ಕೊಂಡಿರುವಂತ ಸಂದರ್ಭದಲ್ಲಿ ಕಾಫಿ ಮಗ್ ಹಿಡ್ಕೊಂಡು ಚೇರ್ ಹಾಕೊಂಡು ಕೂತಿದ್ರಲ್ವಾ, ಆ ಫೋಟೋವನ್ನ ನೀವು ಗಮನಿಸಿದ್ದೀರಾ. ಆ ಸಂದರ್ಭದಲ್ಲಿ darshan ಮತ್ತೆ ನಾಗರಾಜ್ ಇಬ್ರು ಒಟ್ಟಿಗೆ ಕೂತಿದ್ದಂತ ಆ ಫೋಟೋಗಳು ವೈರಲ್ ಆದ್ವು. ಅದಾದ ಬಳಿಕಾನೆ ಈ ರೀತಿ ಇವರೆಲ್ಲರೂ ಒಟ್ಟೊಟ್ಟಿಗೆ ಇರೋದು ಬೇಡ ಅನ್ನುವಂಥ ಕಾರಣಕ್ಕೆ ಎಲ್ರನ್ನೂ ಕೂಡ ಬೇರೆ ಬೇರೆ ಕಾರಾಗೃಹಗಳಿಗೆ ಶಿಫ್ಟ್ ಮಾಡಿದ್ರು. ಸದ್ಯಕ್ಕೆ ನಾಗರಾಜ್, ಜಗದೀಶ್, ಲಕ್ಷ್ಮಣ್ ಇವ್ರು 3 ಜನ ಕೂಡ ಇವತ್ತೇ ಬಿಡುಗಡೆ ಆಗ್ತಾರೆ. ನಾಗರಾಜ್ ಇರುವಂಥದ್ದು ಕಲಬುರಗಿ ಕಾರಾಗೃಹದಲ್ಲಿ, ಜಗದೀಶ್ ಮತ್ತು ಲಕ್ಷ್ಮಣ್ ಇರುವಂಥದ್ದು ಶಿವಮೊಗ್ಗ ಕಾರಾಗೃಹದಲ್ಲಿ. 3 ಜನರು ಕೂಡ ಇವತ್ತು ಬಿಡುಗಡೆ ಆಗ್ತಾರೆ. ಅಂದ್ರೆ ಮೊನ್ನೆನೆ 13ನೇ ತಾರೀಕು ಇವರೆಲ್ರಿಗೂ ಕೂಡ ಜಾಮೀನ್ ಸಿಕ್ಕಿತ್ತು. ಬಟ್ ಅದರ ಪ್ರೊಸೀಜರ್ಸ್ ಏನಿರ್ತಾವೆ, ಈಗ ಕೋರ್ಟ್ನಿಂದ ಏನ್ ಆದೇಶ ಬಂದಿದೆಯಲ್ಲ ಅದರ ಸರ್ಟಿಫೈಡ್ ಆಗಿರುವಂತ ಕಾಪಿ ಏನಿದೆ ಅದು ಆಯಾ ಕಾರಾಗೃಹಗಳಿಗೆ ತಲುಪಬೇಕಾಗುತ್ತೆ. ಲಕ್ಷ್ಮಣ್ ಹಾಗೂ ಜಗದೀಶ್ ಈಗ ಶಿವಮೊಗ್ಗದಲ್ಲಿ ಇದ್ದಾರೆ ಅಂತಂದ್ರೆ ಶಿವಮೊಗ್ಗ ಕಾರಾಗೃಹಕ್ಕೆ ಅವರಿಬ್ಬರ ಬೇಲ್ನ ಆ ಪ್ರತಿ ಏನಿದೆ ಅದು ತಲುಪಬೇಕಾಗುತ್ತೆ. ಅದೆಲ್ಲವೂ ಕೂಡ ಪ್ರೊಸೀಜರ್ ಮುಗ್ದಿದೆ. ಇವತ್ತು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಲಕ್ಷ್ಮಣ್, ಜಗದೀಶ್, ನಾಗರಾಜ್ ಮೂವರು ಕೂಡ ಬಿಡುಗಡೆ ಆಗ್ತಾರೆ. ಸದ್ಯಕ್ಕೆ darshan ಅವರಂತೂ ಈಗಾಗಲೇ ಹೊರಗಡೆನೆ ಇದ್ದಾರೆ, ಚಿಕಿತ್ಸೆ ಪಡ್ಕೊಳ್ಳುವಂತಹ ಕಾರಣಕ್ಕಾಗಿ ರೆಗ್ಯುಲರ್ ಬೇಲ್ ಇದೆ. ಹಾಗಾಗಿ ಇಲ್ಲಿವರೆಗೂ ಅವ್ರ ಮನೆಗೆ ಹೋಗಿರ್ಲಿಲ್ಲ, ಮಧ್ಯಂತರ ಜಾಮೀನಲ್ಲಿ ಇದ್ರು ಅನ್ನುವಂಥ ಕಾರಣಕ್ಕೆ ಈಗ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಆದ ಬಳಿಕ darshan ಅವರು ಕೂಡ ಅವರ ಮನೆಯತ್ತ ಹೊರಟಿದ್ದಾರೆ, ವಿಜಯಲಕ್ಷ್ಮಿ ಅವರ ಮನೆಯತ್ತ RR ನಗರದಲ್ಲಿರುವಂತಹ ನಿವಾಸದ ಕಡೆಗೆ. ಮತ್ತೊಂದ್ ಕಡೆ ಈ ಕೇಸ್ನಲ್ಲಿ ಆರೋಪಿಗಳಾಗಿರುವಂತ ನಾಗರಾಜ್, ಜಗದೀಶ್, ಲಕ್ಷ್ಮಣ್ ಇವ್ರಿಗೂ ಕೂಡ ಇವತ್ತೇ ಬಿಡುಗಡೆ ಭಾಗ್ಯ ಸಿಗಲಿದೆ. ಮತ್ತೊಂದ್ ಕಡೆ A1 ಆರೋಪಿ ಆಗಿರುವಂತ ಪವಿತ್ರಾಗೆ ಮಾತ್ರ ಇವತ್ತು ರಿಲೀಸ್ ಭಾಗ್ಯ ಸಿಗೋದು ಡೌಟ್. ಯಾಕೆಂದ್ರೆ ಈ ಆದೇಶದ ಪ್ರತಿ ಏನಿದೆ, ಜಾಮೀನು ರೆಗ್ಯುಲರ್ ಬೇಲ್ನ ಆದೇಶದ ಪ್ರತಿ, ಅದು ಇನ್ನೂ ಕೂಡ ಪವಿತ್ರ ಇರುವಂತ ಕಾರಾಗೃಹಕ್ಕೆ ತಲುಪೇ ಇಲ್ಲ. ಹೀಗಾಗಿ ಇವತ್ತು ರಿಲೀಸ್ ಆಗೋ ಡೌಟ್ ಎನ್ನಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ಕೇಸ್ನಲ್ಲಿರುವಂತಹ 7 ಜನ ಆರೋಪಿಗಳ ಬಗ್ಗೆ ಕೂಡ ಏನೇನ್ ಅಪ್ಡೇಟ್ಸ್ ಬರ್ತಾ ಇದೆ ಅದನ್ನ ನೀವು ಗಮನಿಸ್ತಾ ಇದ್ದೀರಾ.